ಇವ್ರು ಹೇಳ್ದಂಗೆ ಓಡಾಡ್ತಿದೀವಿ, ನಮಗಂತೂ ಫೀಲ್ ಆಗ್ತದೆ, ಬಟ್ ಆ ಫೀಲನ್ನು ತೋರ್ಸೋಕ್ಕಾಗ್ತಿಲ್ಲ.
ಸಾಕಾಗೋಯ್ತು ಓಡಾಡಿ ಓಡಾಡಿ. ಓಕೆ,
ಆಗಿರೋದ್ರಿಂದ ಇವರಿಬ್ಬರು ಐಡಿಯಾ ಕಟ್ಟಿರೋದಕ್ಕೆ ಒಂದು ಪಾಳ್ ಬಂಗ್ಲೆ ಹೋಗೋಣ ಅಂದಿದ್ದಾರೆ.
ಹ್ಞೂ ಹ್ಞೂ ಇದೇ ಲೊಕೇಶನ್ನು.
ಅದೇ ಲೊಕೇಶನ್ ಇದ್ದೀವಿ ಇವಾಗ. ಏನು ಹೇಳ್ತೀಯಾ? ಹಾಂ,
ಅದಕ್ಕಿಂತ ಸ್ವಲ್ಪ ಇಲ್ಲಿ ಅಲ್ಲ
ಶುರು ಆಗ್ತಿದೆಯಲ್ಲ, ಅದು ಓಪನ್ ಗ್ರೌಂಡು, ಇದು ಕ್ಲೋಸ್ ಗ್ರೌಂಡು, ಬ್ಯಾಟಲ್.
ಅಲ್ಲ, ಅದು ಸಿಕ್ಕಾಪಟ್ಟೆ ಮರಗಳೆಲ್ಲ ಇದಾವೆ. ಅವದಾದ್ರು ಸ್ವಲ್ಪ ಓಪನ್ ಪ್ಲೇಸ್ ಇತ್ತು.
ಓಕೆ,
ಈಗ ಸ್ವಲ್ಪ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ಅಂದರೆ ಮೋಸ್ಟ್ಲಿ ಇದೆ ಅನ್ಸುತ್ತೆ.
ಹಂಗಾಗಿದೆ ಸರ್. ಅಲ್ಲಂತೂ ಫೀಲ್ ಆಯಿತು, ಬಟ್ ನಮ್ಮ ಆಡಿಯನ್ಸಿಗೆ ತೋರ್ಸೋಕ್ಕಾಗ್ತಿಲ್ಲ. ಸೊ ಇಲ್ಲಿ ಇಲ್ಲಿ ಬಟ್ ಬರ್ತಿದ್ದಂಗೆ ಹೇಳ್ತಿದ್ರ, ಕರೀತಾ ಇದ್ದಾರೆ ಒಳಗಡೆ, ಸೌಂಡ್ ಬೇರೆ ಮಾಡ್ತೀಯಾರೆ ಅಂತೇಳಿ.
ಬರ್ತಾ ಇದೀವಿ ನಾವು, ಖಂಡಿತ ತೋರ್ಸೋಣ ಏನಾದ್ರು ಒಂದು. ಹೋಗೋಣ ಹೋಗೋಣ ಹೋಗೋಣ,
ಓಪನಿಂಗಲ್ಲಿ ಬೇರೆ ಫೋಟೋ ಎಲ್ಲ ತೆಗೆದು ತೋರಿಸ್ತಿದ್ದಾರೆ. ಅವನ್ನೆಲ್ಲ ಈ ಶಾರ್ಟಲ್ಲಿ ಹಾಕ್ತೀವಿ, ನೋಡೋಣ. ಸೊ ನೋಡೋಣ ನಾವು ಒಳಗಡೆ.
ನೀವು ತಡ ಮಾಡೋದು ಬೇಡ, ಕಾಯಿಸೋದು ಬೇಡ ಜಾಸ್ತಿ. ಅವ್ರಿಗೆ
ಹಾಂ,
ರೆಕಾರ್ಡರ್ ಕೂಡ ಇಡ್ತಾ ಇದ್ದೀನಿ. ಏನೇ ಒಂದು ಸೂಕ್ಷ್ಮತೆಯಿಂದ ಏನೇ ಶಬ್ದ ಬಂದ್ರೂ ಈ ರೆಕಾರ್ಡ್ರಲ್ಲಿ ರೆಕಾರ್ಡ್ ಆಗುತ್ತೆ. UP recorder ಇದು.
ಅಂದರೆ ಎಷ್ಟು ದೂರ ಇದ್ದರೂ ರೆಕಾರ್ಡ್ ಆಗುತ್ತಾ?
ನಮಗಿಲ್ಲಿ ಏನು ರೆಸ್ಪಾನ್ಸ್ ಬರುತ್ತೆ, ಒಂದಷ್ಟು ಫ್ರೀಕ್ವೆನ್ಸಿ ಅಷ್ಟು ಒಂದಷ್ಟು ಮೀಟರ್ ಅಂತ ಇರುತ್ತೆ, ಹಾಂ ಬರುತ್ತೆ.
ಆದರೆ ನಮಗೆ ಕೇಳದೆ ಇರೋದು ಇದ್ರಲ್ಲಿ ಬರ್ಬೋದಾ? ಆ ಥರ ಆಗುತ್ತಾ?
ಅದಕ್ಕೋಸ್ಕರ
ಓಕೆ, ಅಂದರೆ ಬಂದರೆ ಏನು ಫೀಲ್ ಬರ್ಬೋದು ಸರ್?
ಗೊತ್ತಿಲ್ಲ, ಏನು ಬೇಕಾದ್ರೂ ಬರಬಹುದು. ಇಲ್ಲ ನಾವು ಕೇಳೋ ಪ್ರಶ್ನೆಗಳಿಗೆ ಉತ್ತರನೂ ಬರಬಹುದು ವಿತ್ ಸೌಂಡ್.
ವಿತ್ ಸೌಂಡ್ ನಾವು ಮಾತಾಡೋ ಥರ?
ಹೌದು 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 ಹೌದು.
ಸೀರಿಯಸ್ಲಿ?
ಹಾಂ, ಅದು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಬರ್ಬೋದು.
ಯಾವ ಥರ ಬೇಕಾದರೂ ಬರ್ಬೋದು, ಅದು ಹೇಳೋದಕ್ಕಾಗಲ್ಲ.
ನಾವು ಎಲ್ಲ ಕಡೆ ಒಂದೇ ಥರ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ,
ಓಕೆ, ಈಗ ಹ್ಞೂ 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 ಈಗ ಅವ್ರ ಲ್ಯಾಂಗ್ವೇಜ್ ಬೇರೆ ಇದ್ದು ನಾವು ನಮ್ಮ ಕನ್ನಡದಲ್ಲಿ ಮಾತಾಡ್ತಾ ಇದ್ರೆ ಓಕೆನಾ ಅವ್ರಿಗೆ ಕಂಫರ್ಟ್?
ತೊಂದರೆ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ,
ಹ್ಞೂ
ಇಲ್ಲಿ ನಮ್ಮ ಮಾತು ಏನು, ನಾವು ನಮ್ಮ ವಾಯ್ಸಿಂದ ಏನು ಬರ್ತಿದೆ, ನಮ್ಮ ಬಾಯಿಂದ ಏನು ಮಾತುಗಳು ಬರ್ತಿದೆ, ಆ ಮಾತು ಅವ್ರು ಕೇಳಲ್ಲ, ಅವ್ರ ಮನ್ಸು ರೀಡ್ ಮಾಡ್ತಾರೆ.
ಹ್ಞೂ ಹ್ಞೂ ಓ
ನಾವು ಏನೇ ಮಾತಾಡಬೇಕಾದ್ರೂ ಮೈಂಡ್ ಥಿಂಕ್ ಮಾಡುತ್ತೆ, ಮನ್ಸಿಗೆ ಮಾತು ಬರುತ್ತೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನಾವು ಅದನ್ನು ಇಲ್ಲಿಗೆ ಬಂದ್ಬಿಟ್ಟೆ ಬರಬೇಕದು ಆಚೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬಂದಾಗ ಅದು ಕ್ಯಾಚ್ ಮಾಡ್ಕೊಳ್ಳುತ್ತೆ. ನಾವು ಹೇಳಬೇಕಾಗಿಲ್ಲ, ನಾವು ಇಲ್ಲಿ ಏನಕ್ಕೆ ಹೇಳ್ತಿದ್ದೀವಿ ಅಂದರೆ ಕ್ಯಾಮ್ರಾ ಇದೆ, ಜನಗಳಿಗೆ ನಾವು ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀವಿ ಅನ್ನೋದು ಗೊತ್ತಾಗಲಿ ಅಂತಷ್ಟೆ.
ಓಕೆ, ಏನೋ ಸೌಂಡ್ ಬರ್ತಾ ಇದೆ.
ಇಲ್ಲಿ ನಮ್ಮ ಜೊತೆ ಮಾತಾಡೋದಕ್ಕೆ ಯಾರಾದರೂ ಇಷ್ಟಪಡ್ತೀರಾ? ನಮ್ಮ ಇಷ್ಟು ಜನನ ಬಿಟ್ಟು ನಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ನಮ್ಮ ಮಾತು ನಿಮಗೆ ಕೇಳಿಸ್ತಾ ಇದ್ದರೆ, ನಿಮ್ಮ ಕಡೆಯಿಂದ ನಮಗೆ ಸ್ಪಂದಿಸೋದಕ್ಕೆ ಉತ್ತರ ಪ್ರಯತ್ನ ಪಡ್ಬೋದಾ?
ಹಳ್ಳ ಇದೆ ನೋಡಿಕೊಂಡು. ಆಗಲೇ ಒಂದು ಶಬ್ದ ಆಯಿತು. ಹೌದು, ನೀವೇನಾದರೂ ನಿಮ್ಮ ಕಡೆಯಿಂದನೇ ಆ ಶಬ್ದ ಬಂದಿದ್ರೆ, ನಮ್ಮ ಹತ್ರ ಮಾತಾಡೋದಕ್ಕೆ ನಿಮ್ಗೇನಾದರೂ ಪ್ರಯತ್ನ ಪಡ್ತಾ ಇದ್ರೆ ದಯವಿಟ್ಟು ಆ ಶಬ್ದಗಳನ್ನ ಮತ್ತೆ ಮಾಡ್ತೀರಾ?
ನಿಮಗೆ ಹಾಗೆ ಬೇಕು ಹೀಗೆ ಬೇಕು ಅಂತ ಏನು ಕೇಳಲ್ಲ.
ನೀವು ನಮ್ಮ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಅದು ನಮಗೆ ಸ್ಪಂದಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅನ್ನೋದು ನಮಗೆ ಫೀಲ್ ಆಗ್ತಾ ಇದೆ. ನಮ್ಮ ಕಡೆ ಯಾರನ್ನ ಇಷ್ಟು ಜನ ಇದ್ದೀವಿ, ನೀವು ಯಾರ ಹತ್ರ ಬೇಕಾದರೂ ನೀವು ಮಾತಾಡ್ಬೋದು, ಮಾತಾಡೋದಕ್ಕೆ ಪ್ರಯತ್ನ ಕೂಡ ಪಡ್ಬೋದು. ಒಂದು ಶಬ್ದ ಮಾಡ್ಬೋದಾ?
ಒಂದು ಕಣ್ಣು.
ನಿಮ್ಮ ಇರುವಿಕೆನ ನೀವು ತೋರಿಸ್ಕೋಬೋದಾ?
ಇನ್ನೊಂದು ರೀತಿಯಲ್ಲಿ ತೋರಿಸಬಹುದಾ? ತುಂಬ ಸುಂದರವಾಗಿದ್ದೀರಾ ನೀವು.
ನಮ್ಮ ಕಡೆಯಿಂದ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ನಮಗೆ ತೊಂದರೆ ಮಾಡಬೇಡಿ. ನೀವು ಇಲ್ಲೇ ಇರೋದಾ?
ಈ ಕಡೆ, ಈ ಕಡೆ,
ನನ್ನ ಲೆಫ್ಟ್ ಸೈಡ್ಗೆ ಏನಾದರೂ ನೀವು ಶಬ್ದ ಮಾಡ್ಬೋದಾ?
ಈ ಕಡೆ, ಈ ಕಡೆ.
ನನ್ನ ಎಡಭಾಗಕ್ಕೆ ಏನಾದ್ರು ಶಬ್ದ ಮಾಡ್ಬೋದಾ? ಇವಾಗ ಮಾಡಿದ್ರಲ್ಲ,
ಇಲ್ಲೊಂದು ಲೈಟ್ ಬೇಕು. ಖಾಲಿ ಇದೆ. ಈಗ ಆಫ್ ಆಗೋಯ್ತು.
ಮತ್ತೆ ಮಾಡ್ತೀರಾ?
ಆ್ಯಕ್ಚುಲಿ
ನಿಮ್ಮ ಜಾಗದಲ್ಲಿ ನಾವು ಬಂದಿದ್ದೀವಿ, ತಪ್ಪಾಗಿದ್ರೆ ಕ್ಷಮಿಸಿ. ಬಟ್ ನೀವು ಇಲ್ಲಿರೋದು ನಮಗೆ
ಲೈಟ್ ಹಾಕಾಡೋನು
ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಿಲ್ಲ.
ಏನು ಕಣ್ ಥರ ಕಾಣಿಸ್.
ಬ್ಯಾಕ್ ಮೇಲೆ ಎದುರ್ಕೊಂಡಿದ್ದಾರೆ.
ಆ ಕಡೆ ನಿಮ್ಮ ಇರೋ ಒಂದು ಜಾಗದ ಕಡೆ ನಾವು ಬರ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ನ ನಮಗೆ ಫೀಲ್ ಮಾಡಿಸಿ. ಈ ಜಾಗದಲ್ಲಿ ಇದ್ದೀರಾ ನೀವು? ಇದು ನಿಮ್ಮ ಜಾಗನಾ? ನಾವು ಹೊರಗಡೆ ಬರ್ಬೋದಾ? ನಮ್ಮ ಸುತ್ತ ನೀವು ಸುತ್ತ ಇದ್ದೀರಾ ಅನ್ನೋದು ನಮಗೆ ತುಂಬ ನೀಟಾಗಿ ಫೀಲ್ ಆಗ್ತಾ ಇದೆ. ನೀವು ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ಬೋದು.
ನಮ್ಮಿಂದ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಾನು ಮುಂದೆ ಬರ್ಬೋದು.
ತೋರಿಸಿ, ನನ್ನ ಕಣ್ಣೇ ಕಾಣ್ತಿಲ್ಲ ಅಲ್ಲಿ.
ನಂದು ಮಂಜಾಗ್ತೈತೆ.
ಒಂದು ಕಣ್ಣು, ಎರಡು ಕಣ್ಣು, ಫೇಸ್ ನೋಡಿ ಕ್ಲಿಯರಾಗಿ.
ನನಗೂ ಕಾಣಿಸ್ತಲ್ವಲ್ಲ.
ನೀವು ಇದ್ರ ಬೆಳಕು ನಿಮಗೆ ಬಿತ್ತು ಅಂದರೆ ಅದು ಕಾಣಲ್ಲ, ಅದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು.
ನನಗೆ ಅಷ್ಟು ಗೊತ್ತಾಗ್ತಿಲ್ಲ ಏನು ಅಂತ.
ನೋಡಿ, ಈ ಕಡ್ಡಿ ಹಿಂಗೆ ಹೋಗಿದೆಯಾ? ಆ ಕಡ್ಡಿಯಿಂದ ಸ್ವಲ್ಪ ಮೇಲೆ ನೋಡಿ, ಒಂದು ಕಣ್ಣು ವೈಟ್ ಮೇಲೆ ಒಳಗಡೆ ಒಂದು ಕಪ್ಪು ಗುಡ್ಡೆ.
ನಿಮ್ಮ ಪ್ರೆಸೆನ್ಸ್ ದಯವಿಟ್ಟು ಈಗ ಈ ಕ್ಷಣದಲ್ಲಿ ನಮ್ಗೆ ತೋರಿಸಿ. ನೀವು ಯಾವ ಥರ ಬೇಕಾದ್ರೂ ತೋರಿಸ್ಬೋದು.
ಸೊ ಇಲ್ಲಿ ಬಂದಾಯ್ತು. ನಾವು ಆ್ಯಕ್ಚುಲಿ ಒಂದಷ್ಟು ಕಡೆ ಹಾಂಟ್ ಮಾಡ್ತಾನೆ ಇದ್ದೀವಿ. ಇಷ್ಟೊತ್ತು ಸರ್ ಕೂಡ ಹೇಳಿದ್ರು ಹೆಂಗೆ ಏನು ಅಂತ. ಬಟ್ ಫೀಲ್ ಆಗಬೇಕು ಅಂತಂದರೆ ಯಾರ್ದಾರು ಒಬ್ರ ಜೊತೆ ಮಾತಾಡೋಕ್ಕಂತ ಒಂದು ಇಷ್ಟ ಇರುತ್ತೆ. ಎಲ್ಲರೂ ಕೂಡ ಕೇಳ್ಕೊತಾ ಇರ್ತಾರೆ. ಸೊ ಕೇಳೋದೇನೋ, ನೀವು ಇಲ್ಲಿ ಇದ್ದೀರಾ ಅಂತ ಅನ್ನಿಸ್ಬೇಕು, ನಮಗೆ ಅನ್ನಿಸ್ಬೇಕು. ನೀವು ಇದ್ದೀರಾ 100% ನನಗೆ ಗೊತ್ತು, ಬಟ್ ಅದು ನಮಗೆ ಅನ್ನಿಸ್ಬೇಕು ಆ್ಯಂಡ್ ನೋಡ್ತಾ ಇರುವಂಥ ಒಂದು ಆಡಿಯನ್ಸ್ಗೂ ಕೂಡ ಅನ್ನಿಸ್ಲೇಬೇಕಾಗತ್ತೆ. ಸೊ ಹಾಗಾಗಿ ನೀವು ಇದ್ದೀರಾ ಅಂತಂದರೆ ಏನೋ ಒಂದು ಸೌಂಡು, ಕ್ಲ್ಯಾಪ್ಸು ಏನೋ ಒಂದು ಮಾಡೋದಾದರೆ ನಮ್ಗೆ ಕೇಳುತ್ತೆ ಅವಾಗ. ಎಸ್, ಲೈಕ್ this, ಈ ಥರ ಒಂದು ಸೌಂಡ್ ಮಾಡೋದಾಗಲಿ ಇಲ್ಲ ವಿಷುವಲ್ ಹೊಡೆಯೋದಾಗಲಿ. ಸೌಂಡ್ ಬಂತ?
ಎಲ್ಲಿ, ಯಾವ ಕಡೆ?
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹುಡುಗಿ ಸೌಂಡ್ ತಿರುಗ್ತಿರೋ ಥರ ಇಲ್ಲಿ.
ಈ ಮೇಲ್ಗಡೆಯಿಂದ ಒಂದು ಎಲೆ ಬೀಳಿಸ್ಬೋದಾ ನೀವು? ಇವಾಗ ಯಾವುದು ಬೀಳ್ತಾ ಇಲ್ಲ ಗಾಳಿಗೆ. ನಿಮ್ಮ ಪ್ರೆಸೆನ್ಸ್ ಇದ್ರೆ ಈ ಒಂದು ಎಲೆ ಬೀಳಿಸಿ.
ಏನಾದ್ರು ಸೌಂಡ್ ಮಾಡ್ಬೋದಾ ಮತ್ತೊಮ್ಮೆ?
ಹಾಡು ಗಿಡ್ ಹಾಡಬೇಕಾ?
<laughs> ಇಲ್ಲ ನೀವೇ ಯಾವ್ದಾರು ಹಾಡಿದಂಗಿದ್ರೆ ಹಾಡಿ, ಬೆಟರ್.
ಎಲ್ಲ ಇದು ರೇಗ್ಸೋ ಥರ ಆಗಿ ಆಮೇಲೆ ಮತ್ತೆ ಸೀರಿಯಸ್ ಆಗಿ ಬಂದ್ ಮಾಡಿದ್ರೆ ಏನು ಮಾಡ್ತಾರೆ?
ಆ ಥರ ಆಗುತ್ತೆ ಸರ್ ಚಾನ್ಸಸ್.
ಆಗಬಹುದು. ನಿಮ್ಮ ವಿಜಿಲ್ ಸೌಂಡ್ ನನಗೆ ಕೇಳಿಸ್ತಾ ಇದೆ, ಮತ್ತೆ ಮಾಡ್ತೀರಾ? 3 ಸಲ ವಿಜಿಲ್ ಸೌಂಡ್ ಕೇಳಿಸ್ತು, 3 ಸಲ ವಿಜಿಲ್ ಸೌಂಡ್ ಮತ್ತೆ ಮಾಡ್ಬೋದಾ ನೀವು?
ನನ್ಗೆ ಬೇಕಾಗಿರೋ ಸಿಕ್ಕಿದೆ, ನನ್ನ ಕೆಲಸ ಮುಗೀತು ಅಂದ್ಕೊತೀನಿ.
ಈ ಸರ್
ಹಿಂಗ್ ಹಿಂಗ್ ಹಿಂಗ್
ನನಗೆ ಇದು ಕಾಣಿಸ್ತಾ ಇದೆ.
ಇದೆಲ್ಲ ಡಿಮಾನಿಕ್ ಅಲ್ಲ ಅದು.
ಇದಾ ಇದಾ ಇದಾ?
ಎರಡು ಕಣ್ಣು.
ಕಣ್ಣು, ಕಣ್ಣು, ಮೂಗು, ಬಾಯಿ, ಕೆನ್ನೆ, ಟೋಟಲಿ ಫೇಸ್.
ಇಲ್ಲಿಗೆ ಎಂಟ್ರಿ ಆಗಿ ಸೆಂಟರ್ ಹತ್ರ ಹೋಗ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಕೋಲ್ಡ್ ಫೀಲ್ ಆಯಿತು, ಕೂದಲೆಲ್ಲ ಹಾಗೆ ಗೂಸ್ ಬಂಪ್ಸ್ ಆಯಿತು.
ಹಾಂ, ಗೂಸ್ ಬಂಪ್ಸ್. ಓಕೆ.
ಆಮೇಲೆ ಇಲ್ಲಿ ನಾನು ಅನಿಲ್ ಮಾತಾಡಬೇಕಾದ್ರೆ ವಿಜಿಲ್ ಸೌಂಡ್ 3 ಸಲ ಕೇಳಿಸ್ತು, ನೀಟಾಗಿ ಕೇಳಿಸ್ತು. ಬಟ್ ಅಂದರೆ ಅದೇನಾಗ್ತದೆ ಅಂದರೆ, ನಾವು ಕೇಳಿ ಎಷ್ಟೋ ಹೊತ್ತಾದ್ಮೇಲೆ ನಮ್ಗೆ ರೆಸ್ಪಾನ್ಸ್ ಬರ್ತಾ ಇದೆ. ಬಟ್ ಆ ರೆಸ್ಪಾನ್ಸ್ ಕರೆಕ್ಟ್ ಟೈಮಲ್ಲಿ ನಾವು ಇದು ಮಾಡ್ಕೊಳಕ್ಕಾಗ್ತಾಯಿಲ್ಲ.
ಹಾಂ,
ಇಲ್ಲ, ಇವಾಗ ಒಂದು ಫಸ್ಟ್ ಸೆಷನ್ ಆಯ್ತಲ್ವಾ, ಸೆಕೆಂಡ್ ಸೆಷನ್ನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತೀವಿ, ನೋಡೋಣ.
ಅಂದರೆ ಎಷ್ಟು ಸೆಷನ್ ಮಾಡ್ಬೋದು?
ಆಗುತ್ತೆ, ಒಂದು 7-8 ಮಾಡಬೇಕಾಗತ್ತೆ. ಒಂದೊಂದು ಜಾಗದ ಮೇಲೆ ಡಿಪೆಂಡ್ ಅದು.
ಓಕೆ. ಸೊ ಈ ಜಾಗ ಬರ್ತಿದ್ದಂಗೆ ಹೆಂಗೆ ಅನಿಸ್ತು?
ಸೊ 1 2
ಅಕಸ್ಮಾತ್ ಏನಾದರೂ ಸತ್ತಿದ್ರೆ ಏನೋ ಆತ್ಮ ಆಗಿದ್ರೆ ಯಾವ ಥರ ಆಗಿರ್ಬೋದು ಅನ್ನೋ.
ಇಲ್ಲಿ ಏನಂದರೆ ಬರಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. ಬಟ್ ನಮ್ಮ ಫೀಲ್ ನಾವು ನಿಮ್ಗೆ ಹೇಳ್ಕೊಳಕ್ಕಾಗಲ್ಲ. ಇವಾಗ ನಿಮಗೆ ಕೆಲವೊಂದ್ಸಲ ಅನ್ಸುತ್ತೆ ಬಂದ ತಕ್ಷಣ, ಇವಾಗ ನೀವು ಒಂದು ಹೋಗಿ ಅಂದ್ಕೊಳ್ಳಿ, ಒಳಗಡೆ ಹೋಗ್ತೀರಾ ಅಂದ್ಕೊಳ್ಳಿ, ಒಳಗಡೆ ಹೋಗಿದ ತಕ್ಷಣ ನೀವು ಒಂದು ಸ್ವಲ್ಪ ನಿಮ್ಮದು ಮೈಂಡ್ ಕಾಮಾಗಿ ಇಟ್ಕೊಂಡಾಗ ನಿಮ್ಗೆ ಏನು ಫೀಲ್ ಆಗುತ್ತೆ, ಅದೇ ಥರ ಫೀಲಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಓಕೆ, ಏನೋ ಆಗಿದೆ, ಸಮಥಿಂಗ್ ಏನೋ ಇದೆ ಅನ್ನೋ ಥರನೇ ಫೀಲಿಂಗ್ ಬರುತ್ತೆ.
ಹ್ಞೂ
ಅದೇ ಫೀಲಿಂಗ್ ಇಲ್ಲೂ ಬಂದಿದ್ದು ನನಗೆ.
ಹ್ಞೂ
ಬಟ್ ತುಂಬ ಜಾಗ ದೊಡ್ಡದಾಗಿರೋದ್ರಿಂದ ಡಿಸ್ಟ್ರಾಕ್ಷನ್ ಆಗುತ್ತೆ. ಕೆಲವೊಂದ್ಸಲ ಮಾತಾಡಬೇಕಾದ್ರೆ ಎಲ್ಲ ಸೌಂಡ್ ಆಗುತ್ತೆ. ಅವ್ರು ಈ ಕಡೆಯಿಂದ ಬಂದು ಹಿಂಗೆ ಬಂದ್ಬಿಟ್ರು. ಇಲ್ಲೇನಾದರೂ ಇದ್ದರೆ ದಯವಿಟ್ಟು ಒಳಗಡೆ ಇದ್ದರೆ ನಮ್ಮನ್ನು ನೋಡಿ ನಗ್ಬೋದಾ? ನಗೋ ಸೌಂಡ್ ಆದರೂ ಬರುತ್ತಾ? ನಾವು ಆ ಕಡೆ ಹೋಗೋಣ, ಈ ಕಡೆ ಸೈಡು ರೈಟ್.
ಹಾಂ, ಹಿಂಗೆ ಹೋಗ್ಬಿಡೋಣ.
ಅವ್ರು ಆ ಕಡೆ ಇದ್ದಾರೆ, ನಾವು ಈ ಕಡೆ ಹೋಗೋಣ. ನಾವು ಮೂರೇ ಜನನ ಇರೋದಿಲ್ಲಿ. ಇದು ಜಾಗ ತುಂಬ ದೊಡ್ಡದಾಗಿರೋದ್ರಿಂದ ನಮ್ಗೆ ಒಂದು ಪರ್ಫೆಕ್ಟಾಗಿರೋ ಒಂದು ಸ್ಪಾಟ್ ಬೇಕಲ್ವಾ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಫಸ್ಟ್ ಮಾಡಿದ್ವಿ, ಸೆಕೆಂಡ್ ಇಲ್ಲಿ ಮಾಡಿದ್ವಿ, ಥರ್ಡು ಒಂದು ಸ್ವಲ್ಪ ಒಳಗಡೆ ಹೋಗೋಣ. ಇನ್ನೊಂದೇನಾಗುತ್ತೆ ಅಂದರೆ, ಈಗ ಒಂದು ಈ ಥರ ಇದೆ ನೋಡಿ, ಬಿಲ್ಡಿಂಗ್ಗಳಿದೆಯಲ್ಲ ಇಲ್ಲಿ.
ಹ್ಞೂ ಹ್ಞೂ
ನಮ್ಮದು ಆ್ಯಕ್ಚುಲಿ ಥರ್ಮೋಮೀಟರು, ಅಯೋರ್ ಥರ್ಮೋಮೀಟ್ರ್ ಅಲ್ಲೇ ಬಿಟ್ಟು ಬಂದ್ಬಿಟ್ರಿ. ರೂಮ್ ಟೆಂಪ್ರೇಚರ್ಗಳು ಚೇಂಜ್ ಇರ್ತವೆ ಇಲ್ಲಿ, ಈ ಮೂಲೆಗಳಲ್ಲಿ
ಕರೆಕ್ಟ್ ಕರೆಕ್ಟ್. ಹ್ಞೂ
ಚೇಂಜ್ ಇರುತ್ತೆ. ಏನಕ್ಕೆ ಈ ಕಲ್ಲು ಕಟ್ಟಿದ್ದಾರೆ ಹಿಂಗೆ? ಹಂಗೆ ಹೋಗ್ಬೋದಾ? ಒಳಗಡೆ ಜಾಗ ಇದೆಯಾ?
ಹಂಗಾಸ ಹೋಗ್ಬೇಕೇನು?
ನೋಡ್ಕೊಂಡು ಬನ್ನಿ.
ಹ್ಞೂ ಹಾಂ ಹಾಂ ಅಲ್ಲಿ ಹೋಗಿ ಬಂದ್ವಿ.
ಇಲ್ಲೇನಾದರೂ ನಿಮ್ಮ ಇರುವಿಕೆ ಇರ್ಬೋದಾ ಒಳಗಡೆ? ದಯವಿಟ್ಟು ಸೌಂಡ್ ಮಾಡಬೇಡಿ ಒಂಚೂರು. ಏನಾದರೂ ಶಬ್ದ ಮಾಡ್ಬೋದಾ ಈ ಕಡೆ?
ನೀವು ಇಲ್ಲಿರೋದು ನಮಗೆ ಪೂರ್ತಿಯಾಗಿ ಗೊತ್ತಾಗೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗೋದಿಲ್ಲ. ಒಂದು ನೀವು ಹೋಗ್ಬೇಕು, ಇಲ್ಲ ನಾವು ಹೋಗ್ಬೇಕು. ಅದೇನಾದರೂ ಆಗಲಿ, ಎಲ್ಲಿಗೆ ಬರಬೇಕು, ಎಲ್ಲಿಗೆ ನುಗ್ಗಬೇಕು, ಏನು ಮಾಡೋದಕ್ಕೂ ನಾನು ರೆಡಿ ಇದ್ದೀನಿ, ನಾವು ರೆಡಿ ಇದ್ದೀವಿ. ನಾನು ಒಬ್ಬನೇ ಅಲ್ಲ. ನೀವು ಯಾರ ಮೂಲಕ ಆದರೂ ಮಾತಾಡಿ, ಯಾರನ್ನಾದರೂ ಟಚ್ ಮಾಡಿ, ಏನಾದರೂ ಮಾಡಿ, ಸೌಂಡ್ ಮಾಡಿ, ನಿಮ್ಮ ಕೈಯಲ್ಲಿ ಆಗೋದು ಮಾಡಿ, ಬಟ್ ಮಾಡಲೇಬೇಕು ಇವಾಗ. ಹೋಗ್ಲಿ, ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಅದಕ್ಕಾದರೂ ಒಂದು
ಅದಕ್ಕೆ ರೆಸ್ಪಾಂಡ್ ಮಾಡ್ಬೋದಲ್ಲ, ಮಾತಾಡಿ.
ಯಾರಿಗಾದ್ರೂ ಕಾಣಿಸ್ಕೊಳ್ಳಿ ಇಲ್ಲಿ.
ಯಶವಂತ್ ಅವ್ರನ್ನ ಮುಟ್ಬೋದು.
ನಿಮಿಷ ನಿಮಿಷ,
ನಾವು ನೀವು ಅನಿಲ್
ಈಗೆಲ್ಲಾನು ಸೈಲೆಂಟ್ ಮಾಡ್ಬೇಕಾ?
ಎಲ್ಲಿ ಸೌಂಡ್ ಬಂತು?
Show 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 show.
ಕಿರ್ಚಾಡಿದಾರು ಯಾರು?
ಯಾಕೆ?
ಕಿರ್ಚಾಡಿದ್ದು ಯಾಕೆ?
ಯಾರು?
ಕಿರ್ಚಾಡಿದ್ ಯಾಕೆ?
ಐ,
ಸೌಂಡು
ಈಗ ಮತ್ತೆ ಮಾಡ್ಬೋದಾ? ಈಗ ನೀವೇನೋ ಅದು
ಲೆಗ್ ಮೂಮೆಂಟ್ ಮಾಡಬೇಡಿ.
ಮತ್ತೆ ಮಾಡ್ಬೋದಾ?
ಕಿರ್ಚಿದ್ದ ಅದು ಏನು ಸೌಂಡ್ ಅದು?
ಬಿದ್ದಿದೆ ನಮ್ಮ ಮೇಲಿಂದ.
ಗೊತ್ತಿಲ್ಲ, ನಂಗೆ ಅರ್ಥ ಆಗ್ಲಿಲ್ಲ.
ಕಿರ್ಚಿದ್ದು
ಏನಿದು?
ಏನಾರು ಬಿದ್ದಿದ್ಯಾ ಅದ್ರಾಗ?
ಅಲ್ಲೇನೋ ಕಾಣಿಸ್ತಾ ಇದೆ.
ಯಾಕೆ?
ಅಲ್ಲ, ಏನಾಗಿದ್ದು, ಏನಾಗಿದೆ, ಏನು ಕಿರ್ಚ್ಕೊಂಡ್ರಿ ಅಂತ ನಂಗೆ ಅರ್ಥ ಆಗಿಲ್ಲ.
ಅದೇನೋ ಬಿತ್ತು ಸರ್ ಮೇಲಿಂದ ಕೆಳಗೆ.
ಬಿದ್ದಿದ್ದ ಕಿರ್ಚ್ಕೊಂಡಿದ್ದ?
ಇಲ್ಲ, ಬಿದ್ದಿದ್ದು, ಬಿದ್ದ ಮೇಲೆ ಇವರೆಲ್ಲ ಕಿರ್ಚಿದ್ದು.
ಯಾಕೆ ಯಾಕೆ ಹಂಗೆ ನಗ್ತಾ ಇದ್ದೀರಾ?
ಸೈಲೆನ್ಸ್ ಸೈಲೆನ್ಸ್.
ರಿಲ್ಯಾಕ್ಸ್. ಏಯ್, ಯಾ
ಎಲ್ಲ ಗುಂಪಾಗಿರ್ಬೇಡಿ, ಒಬ್ಬರು ಒಬ್ಬರು.
ಅಲ್ಲಿದೆ, ಮೆಲ್ಲುಕೋಣ, ಸೈಲೆನ್ಸ್.
ಇಲ್ಲಿ ಬರ್ತೀರಾ ಈಗ?
ಲೆಫ್ಟಲ್ಲಿದೆಯಾ, ರೈಟಲ್ಲಿದೆಯಾ?
ಇಲ್ಲ ಸರ್, ಲೆಫ್ಟಲ್ಲಿ ಸೌಂಡ್ ಬಂದಿದ್ದು.
ಇಲ್ಲ ಮುಂದೆ ಇದ್ದೀರಾ?
ಲೆಫ್ಟಲ್ಲಿ
ಅಲ್ಲಿ ಏನಿದೆ ನಿಮಿಷ, ಆ ಕಡೆ ಹಾಗೆ ಫೋಕಸ್.
ಕಾಣಿಸ್ಕೊಳ್ಳಿ, ಇನ್ನೂ ದೊಡ್ಡದಾಗಿ ಸೌಂಡ್ ಮಾಡಿ.
ಸಿ, ಏನೋ ಸೌಂಡ್ ಆದರೆ ದಯವಿಟ್ಟು ಓಡೋಕೆ ಹೋಗ್ಬೇಡಿ,
ಸೌಂಡ್ ಕೇಳಿಸ್ಕೊಳಣ, ಏನು ಸೌಂಡ್ ಇವಾಗ ಕ್ಲಾರಿಟಿ ಸಿಕ್ಕಿಲ್ಲ ಅದು.
ಅದು ಗೊತ್ತಾಗಲ್ಲ ನಮಗೆ.
ಇವಾಗ ಏನಾಯ್ತು ಅಂತ.
ಈ ವಿ ನೋಡಿ, ನೀಟಾಗಿ ಕಾಣುತ್ತೆ.
ಏನೇನು
ಈ ವಿ ನೋಡಿ.
ಇವಾಗ ಬೇಕಾದ್ರೆ ಎಲ್ಲರೂ ಒಂದೊಂದು ಮೂಲೆಗೆ ಹೋಗ್ತೀವಿ.
ಎಲ್ಲಿ ಇಲ್ಲ ಇಲ್ಲ ಮುಚ್ಕೊಂಡು ಮುಚ್ಕೊಳ್ಳೋ ಬಾಯಿಗೆ ನಾನು
ಅಲ್ಲಿ
ಸುಮ್ಮನೆ
ಮೆಟ್ಟಿಟ್ಕೊತೀನಿ. ಓ ಹೌದಲ್ಲ,
ಸುಮ್ಮನೆ ಕೌಶಿ ನಗಿಸ್ಬೇಡ.
ಮತ್ತೆ ಮಾಡ್ಬೋದಾ?
ಸುಮ್ಮನೆ
ನಾನು ಲಾಸ್ಟಲ್ಲಿ ಏನು ಮಾತಾಡ್ತಾ ಇದ್ದೆ ಅವಾಗ, ಏನು ವರ್ಡ್ ಮಾತಾಡ್ತಾ ಇದ್ದೆ ಅವಾಗ? ಅದು ಆಗೋಕ್ಕಿಂತ ಮುಂಚೆ ಆ ಥರ ಆದಾಗ ಏನು ಮಾತಾಡ್ತಾ ಇದ್ದೆ ಅಂತ ನೆನಪಿದ್ಯಾ?
ರಿವೈಂಡ್ ಮಾಡಿ ನೋಡ್ಬೇಕು ಕ್ಯಾಮ್ರಲ್ಲಿ.
ಏನು ಮಾತಾಡ?
ನಾನು ಹೋಗಲ್ಲ ಅಂತ ಏನಾರು ಹೇಳದ್ನ ಏನಾರ?
ನಂದೇ ಜಾಗ, ನಿಮ್ಮ ಜಾಗ, ಇದು ನನ್ನ ಜಾಗ
ಹಾಂ,
ಇಲ್ಲ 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 ಇಲ್ಲ, ಅದಾದ್ಮೇಲೆ
ಮಾಡ್ಕೊತೀನಿ, ನನ್ನ ಜಾಗ ಮಾಡ್ಕೊತೀನಿ ಅಂದಾಗೆ ಸೌಂಡ್ಗಳು ಸ್ಟಾರ್ಟ್ ಆಗಿದ್ದು.
ಇಲ್ಲ ಇಲ್ಲ, ಅದಾದ್ಮೇಲೆ ಏನೋ ಹೇಳ್ತಾ ಇದ್ರಿ.
ನಾವಿಲ್ಲೇ ಇರ್ತೀವಿ ಎಲ್ಲರೂ.
ಅನಿಲ್ ಹೆಸರು ಹೇಳ್ದಾಗಲೇ ಬಂದಿದ್ದು ಸರ್.
ನಿನ್ನ ಹೆಸರೇನು? ಮೋಹಿತ್. ಮೋಹಿತ್. ಮೋಹಿತ್ ಒಂದು ಬೆಡ್ ಅರೇಂಜ್ ಮಾಡಿ, ಅವ್ರಿಲ್ಲೇ ಇರ್ತಾರಂತೆ.
ಮಗ, ಆ ಕಡೆ right full.
ಇಲ್ಲೇ ಇದ್ಬಿಡಿ.
Sir, what is?
But ನಾನು ಅದಕ್ಕೆ ನಾನು ಏನು ಹೇಳ್ತಾ ಇದ್ದೆ ಆ ಟೈಮಲ್ಲಿ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅದು ಮರ್ತೋಗಿ.
because ನಾವು ಅವಾಗ ಲೈಟ್ಸ್ ಎಲ್ಲ ಆಫ್ ಮಾಡಿದ್ವಿ. ಲೈಟ್ ಆಫ್ ಮಾಡಿದಾಗಲೇ ಅದ್ರದ್ದು ಏನೋ ಒಂದು ಫೋರ್ಸ್ ಎನರ್ಜಿ ಬಂತು ಅನ್ಕೋತೀನಿ. ಆ್ಯಕ್ಚುಲಿ ಎಲ್ಲ ನಿಂತಿದ್ವಿ ಲೈಟ್ ಆಫ್ ಮಾಡಿಕೊಂಡು, ಮೇಲಿಂದ ತುಬುಕ್ ಅಂತ ಒಂದು ಬಿತ್ತು, ಎರಡು ಸಲ ಬಿತ್ತು.
ಎರಡು ಸಲ
ಆ್ಯಂಡ್ ಈ ಸೈಡ್ ಬರ್ತಾ ಇರಬೇಕಾದ್ರೆ ಫಾಸ್ಟಾಗಿ ಓಡೋಗ್ಬೇಕಾದ್ರೆ ಒಂದು ಸೌಂಡ್ ಬರುತ್ತಲ್ಲ, ಆ ಫೀಲ್ ಬಂತು. ಎರಡು ಫೀಲ್ ಆಗಿದೆ.
ಗೊತ್ತಿಲ್ಲ, ನಾನು ಆಫಲ್ಲಿದ್ದೀನಿ. ಎರಡು ಸಲ ಸೌಂಡ್ ಬಂದಿರೋದಲ್ಲದೆ ಆ ಫೀಲ್ ಆಗ್ತಾ ಇದೆ. I mean like ಆಗ್ಲಿಂದನೂ ಯಶವಂತ್ ನನಗೆ ಫೀಲ್ ಆಗಿಲ್ಲ, ನನಗೆ ಫೀಲ್ ಆಗಿಲ್ಲ ಅಂದರು. ಬಟ್ ಎರಡು ಸಲ ಫೀಲ್ ಆದ ತಕ್ಷಣ ಬನ್ನಿ ಸಾಕಾಯ್ತು ಹೊರಡೋಣ ಅಂತ ಅಂದರು. ಆ ಫೀಲ್ ಹತ್ರ ಅವ್ರು ಕೊಟ್ಟರು ನನಗೆ ಅವಾಗಲಿಂದನೂ ಆಫು. ಬಟ್ ಯಾ, ನೀವು ಹೇಳಿದ್ದೇನು ಅಂದರೆ ಇದು ನಿಮ್ಮ ಜಾಗನ ಇನ್ಮೇಲೆ ನಮ್ಮ ಜಾಗ ಮಾಡ್ಕೊತೀನಿ, ಯಾರೂ ಇಲ್ಲ ಅಂದರೆ ನನ್ನ ಜಾಗ ಮಾಡ್ಕೊತೀನಿ ಅಂದ ತಕ್ಷಣ ಸೌಂಡ್ಗಳು ಸ್ಟಾರ್ಟ್ ಆಯಿತು.
ಹಾಂ ಹಾಂ,
ಅಂದರೆ ಅವ್ರ ಜಾಗದಲ್ಲಿ ನಾವಿದ್ದು ನಮ್ಮ ಜಾಗನ ಮಾಡ್ಕೊಂಡು ಯಾರಿಗೆ ಅದು ಆ ಪೊಸೆಸಿವ್ನೆಸ್ ಇರುತ್ತಲ್ಲ, ಆ ಪೊಸೆಸಿವ್ನೆಸ್ ಸಿ ನಾವು ನಿಮಗೆ ಅದನ್ನು ತೋರ್ಸೋಕ್ಕಾಗುತ್ತಾ ಅಂತ ಕೇಳಿದ್ರೆ ನನಗೂ ಕ್ವಶನ್ ಮಾರ್ಕ್ ಇದೆ.
ಹೌದು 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 ಹೌದು,
ಬಟ್ ಈ ಜಾಗದಲ್ಲಿ ಬಂತು ನಿಂತಾಗ ಗೊತ್ತಾಗುತ್ತೆ ಅದು ಫೀಲ್ ಹೆಂಗಾಗುತ್ತೆ ಅನ್ನೋದನ್ನು. ಸೀರಿಯಸ್ ಆಗಿ I am out.
And ಅದೇ ನಾನು ಅವಾಗಿಂದನೂ ಒಂದಷ್ಟು ಏನು ರಾತ್ರಿಯಿಂದನೂ ಮಾಡ್ಕೊಂಡು ಬರ್ತಾ ಇದೀವಲ್ಲ ಅಂತ ಫೀಲ್ ಆಗಬೇಕು ಅನ್ನೋದೇ ಒಂದಿತ್ತು. ಬಟ್ ಏನೋ ಗೊತ್ತಿಲ್ಲ, ಏನೋ ಸ್ವಲ್ಪ ಎಲ್ಲ ದೂರ ದೂರನೇ ಇದ್ವಿ. ಒಂದು ಸಲಿ ಮೇಲಿಂದ ಏನೋ ಬಂತು ಸೌಂಡ್, ಸರಿಯಾಗಿ ಬಂತು, ಎಲ್ಲ ಹಿಂಗೆ ಆಗ್ಬಿಟ್ವಿ.
ಎಲ್ಲ ಒಂದು ಕಡೆ ಡಿಸ್ಟ್ರಾಕ್ಷನ್ ಆಗೋಯ್ತಲ್ಲಿ.
ಸೊ Correct. So
But yeah ಶೋತಿಂಗ್ ಒಂಚೂರು ಈ ಕಡೆ ಝೂಮ್ ಮಾಡಿ. ಆ್ಯಕ್ಚುಲಿ ಈ ಲೊಕೇಶನ್ ಆ ಫೀಲ್ ಆಗ್ತಾ ಇರುವಂಥದ್ದು. ಇಮ್ರಾನ್ ಸರ್ ಹೋಗಿ ನಿಂತ್ಕೊಂಡಿದ್ದಾರಲ್ಲ, ಆ್ಯಕ್ಚುಲಿ ಆ ಜಾಗದಲ್ಲೇ ಹೆವಿ ಫೀಲ್ ಆಗ್ತಾ ಇರೋದು ಬಂದಾಗಿಂದ.
ಈಗ ನೀವು ನಮಗೆ ಪ್ರೆಸೆನ್ಸ್ ತೋರಿಸಂಥ ಜಾಗದಲ್ಲಿ ನಾನು ಇದ್ದೀನಿ. ನಾವೆಲ್ಲ ಒಂದು ಕೊನೆ ತೀರ್ಮಾನಕ್ಕೆ ಬಂದಿದ್ದೀವಿ. ಅದೇನಂದರೆ, ಮತ್ತೆ ಅದೇ ಥರ ನಮಗೆ ನಿಮ್ಮ ಪ್ರೆಸೆನ್ಸ್ ದೊಡ್ಡದಾಗಿ ತೋರಿಸಿಲ್ಲ ಅಂದರೆ ಈ ಜಾಗದಲ್ಲಿ ಇವತ್ತು ರಾತ್ರಿ ನಾವು ಮಲ್ಕೋತೀವಿ, ಯಾರೂ ಮನೆಗೆ ಹೋಗೋದಿಲ್ಲ. ಒಂದು 5 ನಿಮಿಷ ಟೈಮ್ ಕೊಡ್ತೇನೆ. ಇಲ್ಲ ನಾವು ಇಲ್ಲಿಂದ ಹೋಗಲೇಬೇಕು, ಇವಾಗಲೇ ಹೋಗಬೇಕು ಅನ್ನೋ ಹಾಗಿದ್ರೆ ನಿಮ್ಮ ಕಡೆಯಿಂದ ನನಗೆ ಉತ್ತರ ಬೇಕು.
ಹ್ಞೂ
ಏನಾದರೂ ದಯವಿಟ್ಟು ಸೌಂಡ್ ಮಾಡಿ.
ಸುಮ್ಮನೆ ಏನು ಮಾಡ್ಬಿಡಿ, ಸುಮ್ಮನೆ ಒಂದು ಫೀಲ್ ಆಗಲಿ ಮುಗಿಸ್ಕೊಂಡು.
5 ಮಿನಿಟ್ಸ್ ಅದು ಲೈಟ್ಸ್ ಆಫ್ ಮಾಡಿಬಿಡಿ. ಟಾರ್ಚ್ ಒಂದು ಇಟ್ಕೊಳ್ಳಿ ಸಾಕು.
ಹಿಂದೆ ಕೂತ್ಕೊಳ್ರು.
ಈ ಲೈಟ್ ಬೇಕಾ? ಎಸ್, ಸೌಂಡ್ ಮಾಡಿಬಿಡಿ ಪ್ಲೀಸ್.
ಯಾವ್ದೋ ಒಂದು ಲೈಟ್ ಆನ್ ಆಗಿದೆ.
ನಂದು ಬೇಡವಾ?
ಬೇಡ,
ಬ್ಯಾಟ್ರಿ ಮೇಲೆ ಕೈ ಇಟ್ಕೊಂಡಿಲ್ಲ. ಇನ್ನೊಂದು ಸೆಕೆಂಡ್ ಬ್ಯಾಟ್ರಿ ಮೇಲೆ ಕೈ ಇಟ್ಕೊ.
ಸುಮ್ಮನೆ ಈ ಕೌಶಿ ನಗದ್ ನೋಡಪ್ಪ.
ಒಂದೇ ಒಂದು ಏನಾದರೂ ಒಂದು ಸೂಚನೆ ಕೊಡಿ.
ನನ್ನ ಬಲಗಡೆ ಏನಾದರೂ ಕೊಟ್ಟು ತೋರಿಸ್ಬೋದಾ, ಕಾಣಿಸ್ಬೋದಾ?
ಶಾಡೋ ಇಲ್ಲ,
ಇವ್ರಿಗೆ ಸಂಬಂಧಪಟ್ಟಿರೋ ಯಾವುದೋ ಒಂದು ಐಟಮ್ ಇಲ್ವಾ ಇಲ್ಲಿ?
ಎಲ್ಲ ಅವ್ರಿಗೆ ಸಂಬಂಧ ಇರೋದು ಈ ಎಲ್ಲ ಐಟಮು ಅವ್ರದ್ದೇ.
ಹಾಂ, ಅದು ನಾನು ತೆಗೆದು ಯಶವಂತ್ ಕೈ ಕೊಡ್ತೇನೆ.
ಮಾಡ್ಕೊಂಡಿದ್ದೀನಿ.
ಯಶವಂತ್ ಅವ್ರ ಮನೆಗೆ ತೊಗೊಂಡು ಹೋಗ್ತಾರೆ.
ನನಗೇನು ಹಾಕ್ಕೊಡ್ತವ್ರೆ,
ಇಲ್ಲ ಮನೆಗಲ್ಲ, ಅಲ್ಲಿ ಅವ್ರಿಗೆ ಅಂತ ಕೊಟ್ಬಿಡ್ತೇನೆ.
ನನಗೆ ಹಾಕ್ಕೊಡ್ತವ್ರೆ.
ನಮ್ಮ ಮುಂದೆ ಬರೋದಕ್ಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ನಿಮ್ಮ ಕಡೆಯಿಂದ ಯಾವುದೇ ಪ್ರಯತ್ನಗಳು ನಮ್ಗೆ ಸರಿಯಾಗಿ ತಲುಪ್ತಾ ಇಲ್ಲ. ನಾವು ಹೊರಡ್ಬೇಕಂದ್ರೆ ನೀವು ನಮ್ಮ ಮುಂದೆ ನಿಮ್ಮ ಇರುವಿಕೆನ ತೋರಿಸ್ಕೋಬೇಕಾಗತ್ತೆ.
ಎಲ್ಲರೂ ಇಲ್ಲಿ ಅಬ್ಸರ್ವ್ ಮಾಡಿ,
ಲೈಟ್ ಆಫ್ ಮಾಡು ಗುರು.
ಈ ಪಾರ್ಟ್ನ ಏನಾದರೂ
ಅದೇ ಶರ್ಟಿಂಗ್ ಇಡಿ ಸಾಕು.
ಅಬ್ಸರ್ವ್ ಮಾಡ್ತಾರೆ.
ಮೂಲೆಗೆ ಹೋಗ್ತೀನಿ ಅಂದ್ರೆ ಹೋಗು.
ಲೈಟು
ಇದು ಬೆಳಕು ಹಂಗಿಲ್ಲ, ಚಂದ್ರನ ಬೆಳಕೆ ಅದು.
ಇಲ್ಲ ಸೆಂಟ್ರ್ ನಡ್ರಿ ಎಲ್ಲ. ನಾವು ಮತ್ತೆ ಎಲ್ಲರೂ ಸೆಂಟ್ರ್ ಬರ್ತೀವಿ, ಮತ್ತೆ ಸೌಂಡ್ ಮಾಡಿ. ಕಾಲೆಲ್ಲ
ನಿಂಗೆ ಕಿರ್ಚಾಡಬೇಡ, ನೀ ಮೊದಲೇ ಕಿರ್ಚಾಡುತ್ತೆ.
ಬಂತಲ್ಲಪ್ಪ ಸೌಂಡು ದೇವ್ರೆ.
ನಾವೆಲ್ಲರೂ ಮತ್ತೆ ಸೆಂಟ್ರಲ್ ಇದ್ದೀವಿ, ಕಾಣಿಸ್ಕೊಳ್ಳಿ, ಸೌಂಡ್ ಮಾಡಿ.
ಅವ ನಿಂಗೆ ಕಿರ್ಚಾಡ್ಬೇಡ, ಅವೆಲ್ಲ ಸೇರ್ಕೊಂಬಿಟ್ಟು ಅಂತ ಕಿರ್ಚಾಡ್ತಾವೆ. ಬಂದರು ಬಂದರು ಬಂದರು, ಮೇ ಬಿ ಇದೇ ಸೌಂಡ್ ಅನ್ಸುತ್ತೆ. ಆ್ಯಕ್ಚುಲಿ 9 ಗಂಟೆಗೆ ಶುರು ಮಾಡಿದ್ದು, ಈಗ ಆಲ್ರೆಡಿ 2:15 2:30 ಟೈಮು. ಸ್ಟಾರ್ಟಿಂಗ್ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಆಫ್ಟರ್ 1:30 ಆದಾಗಲೇ
ಅಂದರೆ ಯೂಶ್ವಲಿ ಏನು ಹೇಳ್ತೀವಿ, ಟೈಮ್ ಹೋದೋದಂಗು ಹೋದೋದಂಗು.
ಇನ್ ಡೆಪ್ತಾಗಿ ಹೋಯ್ತದು.
ಸ್ವಲ್ಪ ಮುಖಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ ಹೆಂಗಾಗಿದೆ ಅಂತ. ಆ್ಯಂಡ್ ಈಗಲೂ ಹೇಳ್ತೀನಿ, ಲಾಸ್ಟಲ್ಲಿ ನಾವು ಒಂದು ಸೌಂಡ್ ಮಾಡಿ ನಾವು ಎಂಡ್ ಮಾಡ್ತೀವಿ ಅಂದಿದ್ದಕ್ಕೆ ಇನ್ನೇನು ಸ್ಟಾರ್ಟ್ ಮಾಡಬೇಕು ತಗೊಳಕ್ಕೆ ಅಂತಿದ್ದೆ ಪಟ್ಟಂತ ಒಂದು ಸೌಂಡ್ ಬಂತು. ಇದ್ರ ಹಿಂದೆನೇ ಬಂದಿದ್ದು, ಅದಕ್ಕೆ ನಾವಿಬ್ಬರು ಮುಂದೆ ನಿಂತಿದ್ದೀವಿ, ಇವರು ಹಿಂದೆ ನಿಲ್ಸಿದ್ದೀವಿ. ಸರ್, ನಿಮಗೆ ಆಗಿದ್ದು ಹೆಂಗೆ ಅನ್ನಿಸ್ತು sir?
Anyway sir, thank you.
ಇರಿ, ನಾನು ಮಾತಾಡ್ತಿದ್ದೀನಿ.
ನಾನು ಆ ಕಡೆ ಹೋಗ್ಬಿಡ್ತೀನಿ ಸರ್, ನನ್ನ ಕೈಲಾಗಲ್ಲ.
ಯಾಕೆ? Yes sir,
actually Anil ಅವ್ರಿಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರೋ ಕಾರಣ, ಸೊ ಅವರು ಬಿಡಿ, ಅವ್ರನ್ನ ನಾನು ಆಮೇಲೆ ಮಾಡ್ಕೊತೀವಿ, ಮಾತಾಡಿಸ್ತೀವಿ.
ಮಾತಾಡಿಸ್ತೀವಿ.
ಸೊ ಇಲ್ಲಿ ನಾವೇನು ಇನ್ವೆಸ್ಟಿಗೇಷನ್ ಮಾಡಿದ್ವಿ ಇಷ್ಟೊತ್ತು, ಏನು ಅದು 9:30, 9 o'clock, 9:30 ಏನೋ ನಾವು ಶುರು ಮಾಡಿದ್ದು. ಸೊ ಇವಾಗ 2, 2:30 ಅರೌಂಡ್ ಆಗಿದೆ. ಇನ್ನು 2:30 ಮೇಲೆ ಅವ್ರ ಟೈಮ್, ಅವ್ರ ಸಮಯ ಕ್ಲೋಸ್ ಆಗೋಗುತ್ತೆ. ಸೊ ಹಾಗಾಗಿ ನಾವು ಇನ್ವೆಸ್ಟಿಗೇಷನ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ಸಾಕಷ್ಟು ಒಂದು ಎಕ್ಸ್ಪೀರಿಯನ್ಸಸ್ ಆಗಿದೆ. ಏನಂತೀವಿ, ಆ ಚಿಲ್ನೆಸ್ ಇದೆ. ಅದು ಇವಾಗಲೂ ಒಂಥರ ಮೈಯೆಲ್ಲ ಜುಮ್ ಅನ್ನೋ ಥರ ಇದೆ ಅದು ಆಗಿರುವಂಥದ್ದು.
ವೈಬ್ರೇಷನ್.
ಎಲ್ರಿಗೂ ಆಗಿದೆ ಅಂತ ನಾನು ಹೇಳಲ್ಲ, ಯಾರ್ಯಾರಿಗಾಗಿದೆ ಅವರೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಅವ್ರವ್ರ ಎಕ್ಸ್ಪೀರಿಯೆನ್ಸ್ನ. ಖಂಡಿತ ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು. ಆ ಪ್ರಯತ್ನಕ್ಕೆ ಇವರೆಲ್ಲ ಸಾಥ್ ಕೊಟ್ಟು ನಾವು ಮಾಡ್ಬೇಕು ಸಾರ್ ಅಂತ ಹೇಳಿ ಆ ಹುಮ್ಮಸ್ಸಿಂದ ಬಂದು ಮಾಡಿದ್ದಾರೆ. ಅವ್ರಿಗೂ ಅನುಭವ ಆಗಿದೆ, ಆ ಅನುಭವ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ.
ಹೌದು,
ಸೊ ಕೆಲವೊಂದು ಎವಿಡೆನ್ಸ್ಗಳು ಸಿಕ್ಕಿದೆ, ಅದನ್ನು ಆದಷ್ಟು ಬೇಗ ಅದನ್ನು ತಲುಪಿಸ್ತೀನಿ. ನಿಮ್ಗಳ ಮುಂದೆನೂ ಅದು ಬರುತ್ತೆ, ಆ ಎವಿಡೆನ್ಸ್ಗಳು ಏನೇನು ಸಿಕ್ಕಿದೆ ಅಂತ. So that's it.
S,
28
ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಸೊ ಹಾಂ,
Rakshasa release.
28 ಈ ಮಂತೆ ಅಲ್ಲ,
ಅದು ಅವರನ್ನು ಹೇಳ್ಬೇಡಿ.
ಇದೇ ತಿಂಗಳು.
ಇದೇ ಫೆಬ್ರವರಿ 28 ರಿಲೀಸ್ ಆಗ್ತಿದೆ.
ಫೆಬ್ರವರಿ 28ಗೆ ರಾಕ್ಷಸ ರಿಲೀಸ್ ಆಗ್ತಿದೆ.
ಅವ್ರಿಗೂ ಆ ಫೀಲಲ್ಲಿ ಸಿಗುತ್ತೆ.
ಹೌದು,
ಈ ಫೀಲ್ ನಾವೇನು ಮಾಡಿದ್ದೀವಿ, ನೀವು ಥಿಯೇಟ್ರಲ್ಲಿ ಕುತ್ಕೊಂಡು ಆ ಫೀಲ್ ತೊಗೊಳ್ಳಿ ನೀವು. ಸೊ ಎಲ್ಲ ಫೀಲು ಒಂದೇ ಇರುತ್ತೆ. ಈ ಮೈ ಏನಂತೀವಿ, ಏನಂತಾರೆ ಅದಕ್ಕೆ, ಅನುಭವ.
ಅನುಭವ.
ಎಸ್ ಸರ್, ನೀವು
ಸೊ ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ, ಯಾರಿಗೇನು ತೊಂದರೆ ಆಗಿಲ್ಲ. ಸೊ ನಮ್ಮ ಹಿಂದೆ ನೀವು ಬರೋವಂಥ ಅವಶ್ಯಕತೆ ಏನೂ ಇಲ್ಲ. ಸೊ ಬರಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ. ನಾವಿಲ್ಲಿಂದ ಈಗ ಹೊರಡ್ತಾ ಇದ್ದೀವಿ.
ನಮ್ಮಿಂದ ಏನಾದರೂ ನಿಮ್ಗಳಿಗೆ ಏನಾದರೂ ತೊಂದರೆ ಆಗಿದ್ದರೆ ಅದಕ್ಕೆ ಕ್ಷಮೆ ಇರಲಿ.
ನಾನು ತುಂಬ ಅಗ್ರೆಸಿವ್ ಆಗಿ ಮಾತಾಡಿದೆ. ಸೊ ನಿಮ್ಮ ಇರುವಿಕೆಯನ್ನು ತೋರಿಸ್ಬೇಕು, ಇದು ಮಾಡಬೇಕಾಗಿತ್ತು. ಹಾಗಾಗಿ ತುಂಬ ಬೇರೆ ಥರ ಮಾತಾಡಿದೆ, ಅದಕ್ಕೆ ಕ್ಷಮೆ ಇರಲಿ. ಅದೊಂದು ಕಾರಣಕ್ಕೋಸ್ಕರ ಆ ಥರ ಮಾತಾಡಿದ್ದು.
ದಯವಿಟ್ಟು ಹಿಂದೆ ಬರುವಂಥ ಒಂದು ಅವಶ್ಯಕತೆ ನಿಜವಾಗ್ಲೂ ಬೇಡ.
Yes, okay.
ದಯವಿಟ್ಟು ಕ್ಷಮಿಸಿ, ನಾನು ಕಿರ್ಚಾಡ್ಬಿಟ್ಟೆ.
So finally ಹೇಳಬೇಕು ಅಂತಂದರೆ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ, ಯಾಕಂದರೆ ಒಂದು ಸಿನಿಮಾ ನೋಡಬೇಕಾದ್ರೆ ಥಿಯೇಟ್ರಲ್ಲಿ ಕುತ್ಕೊಂಡು ಒಂದು ಹಾರರ್ ಆ ಸೌಂಡಿಂಗ್ ಎಫೆಕ್ಟ್ ಇರುತ್ತೆ. ಬಟ್ ರಿಯಲ್ ಲೈಫಲ್ಲಿ ಇಂಥ ಜಾಗಕ್ಕೆ ಬಂದು ಅದೊಂದೆಲ್ಲ ಒಂದಷ್ಟು ಫೀಲ್ ಮಾಡೋದಿರುತ್ತಲ್ಲ, ಇದು ಬೆಸ್ಟ್ ಹಾರರ್ ಸನ್ನಿವೇಶ ಅಂತಂದರೆ ಇದು ನಿಮಗೆ ಎಷ್ಟು ಮಟ್ಟಿಗೆ ಫೀಲ್ ಆಗಿದೆ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಇಲ್ಲೇ ಇದ್ದು ಒಂದಷ್ಟು ಅನುಭವನ ಪಡ್ಕೊಂಡು ಇಲ್ಲಿಂದ ಆಚೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈಗಲೂ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರ್ಬೇಕು, ಒಂಚೂರು ಆ ಕಡೆ ಈ ಕಡೆ ನೋಡಬೇಕು ಅಂತ ಅನ್ಸುತ್ತೆ. Because ಏನೋ ಸೌಂಡ್ ಆ ಕಡೆ ಬರ್ತಾ ಇಲ್ಲ, ಯಾರಾದರೂ ಒಂದು ಕಾಣಿಸ್ಕೊಳ್ತಾರೆ, ಯಾವುದೋ ಶ್ಯಾಡೋ ಪಾಸ್ ಆಗುತ್ತಾ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇದೆ, ಜೊತೆಗೆ ಭಯ ಕೂಡ ಇದೆ. ಬಟ್ ಎಲ್ಲವೂ ಕೂಡ ಮಾಡಿದ್ದು ರಾಕ್ಷಸ ಸಿನಿಮಾಗೋಸ್ಕರ. ಇದೇ 28ನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಬರ್ತಾ ಇದೆ. ಎಲ್ಲರೂ ಕೂಡ ಹೋಗಿ ನೀವು ಥಿಯೇಟ್ರಲ್ಲಿ ಈ ಒಂದು ಸಿನಿಮಾನ ನೋಡಿ, ಅಲ್ಲೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಸದ್ಯಕ್ಕೆ ಈ ಒಂದು ಎಕ್ಸೈಟ್ಮೆಂಟ್, ಹಾರರ್, ಭಯದಲ್ಲಿ ಇದ್ದಂಥ ಈ ಒಂದು ಎಪಿಸೋಡ್ನ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ thank you sir, ಇಷ್ಟೊತ್ತು ನಮ್ಮ ಒಟ್ಟಿಗೆ ಇದ್ದಕ್ಕೆ thank you sir, thank you.
Thank you,
And Anil ಅವರು ಅಲ್ಲೇ ಇದ್ದಾರೆ, ಇಲ್ಲಿಂದ ಒಂದು thank you ಅಂತ ಹೇಳ್ತಾ, ಸೊ ಇದೆಲ್ಲವೂ ಕೂಡ ನಿಮಗೆ ಒಂದು ಒಳ್ಳೆ ಎಕ್ಸೈಟ್ಮೆಂಟ್ ಸಿಕ್ಕಿದೆ ಅಂತ ಅನ್ಕೊಳ್ತಾ ಈ ಎಪಿಸೋಡ್ನ ಸದ್ಯಕ್ಕೆ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much.
thank you.
ಶುಭರಾತ್ರಿ.